ಕಾಂಗ್ರೆಸ್ ಸರ್ಕಾರದ ಮೇಲೆ ಮೂಡಾ ಕೇಸಲ್ಲಿ ಮೂರರಿಂದ ನಾಲ್ಕು ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂಥೇಳಿ ಬಿ ಜೆ ಪಿ ನಾವು ಹೋರಾಟವನ್ನು ಮಾಡಿದ್ವಿ ವಿಧಾನಸಭಾ ಹೊರಗಡೆನೂ ಕೂಡ ನಾನು ಹೋರಾಟ ಮಾಡಿದ್ದೆ ಅದ್ರ ಬಗ್ಗೆ ಮಾತಾಡಿದ್ದೀನಿ ಹೊರಗಡೆನೂ ಕೂಡ ನಮ್ಮ ಕಾರ್ಯಕರ್ತರು ಪ್ರತಿಭಟನೆ ಹೋರಾಟ ನಾವೆಲ್ಲ ಮಾಡಿದ್ದೀವಿ ನಾವೆಲ್ಲರೂ ಕೂಡ ಸಿ ಬಿ ಐ ತನಿಖೆ ಕೊಡಬೇಕು ಇದು ಮೂರರಿಂದ ನಾಲ್ಕು ಸಾವಿರ ಕೋಟಿ ವ್ಯವಹಾರ ಆಗಿದೆ ಹೇಳಿ ನಾವು ಅವತ್ತು ಹೋರಾಟ ಮಾಡಿದ್ದೀವಿ ಈಗಾಗಲೇ ಇ ಅವರು ಸುಮಾರು ಮುನ್ನೂರು ನಾನ್ನೂರು ಕೋಟಿ ಆಸ್ತಿಯನ್ನು ಕೂಡ ಮುಟ್ಟುಗೋಲು ಹಾಕಿ ಇನ್ನು ಇನ್ನೂ ತನಿಖೆ ನಡೀತಾ ಇದೆ ಇನ್ನೂ ಹಗರಣಗಳ ಮೇಲೆ ಹಗರಣಗಳು ಮೋಡದಲ್ಲಿ ಆಚೆ ಬರ್ತಾ ಇದೆ ಹದಿನಾಲ್ಕು ಸೈಟು ಸಿದ್ದರಾಮಯ್ಯವರು ವಾಪಸ್ ಕೊಟ್ಟಿದ್ದಾರೆ ಅಂದರೆ ಇದರಲ್ಲಿ ತಪ್ಪಾಗಿದೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿದೆ ಮತ್ತು ಇನ್ನೂ ಸಾವಿರದ ಐನೂರು ಸೈಟ್ಗಳಿಗೂ ಹೆಚ್ಚು ಸೈಟ್ಗಳು ಇನ್ನು ವಾಪಸ್ ಬರಬೇಕಾಯಿತು ನೋಡಕ್ಕೆ ಈಗಾಗಲೇ ಅದು ತನಿಖೆ ಆಗ್ತಾಯಿದೆ ಈಗ ಲೋಕಾಯುಕ್ತ ತನಿಖೆ ಇದುವರೆಗೂ ಒಂದು ಆಸ್ತಿಯನ್ನು ಮುಟ್ಕೋಲಾಗ್ತದೆ ಒಂದು ಆಸ್ತಿಯನ್ನು ಮುಟ್ಕೋಲಾಗ್ತಿಲ್ಲ ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ ಒಬ್ಬರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ ಮನೆಗಳ ಹತ್ರ ಹೋಗಿ ಅವ್ರ ಹೇಳಿಕೆಯನ್ನು ತಗೊಳ್ತಾರೆ ಇಡೀ ಅವರು ಅವ್ರು ಇಷ್ಟೊಂದು ಆಸ್ತಿಯನ್ನು ಸೀಸ್ ಮಾಡ್ತಾರೆ ಅಂದರೆ ಲೋಕಾಯುಕ್ತವ್ರು ಯಾಕೆ ಸುಮ್ಮನೆ ಇದ್ದಾರೆ ಅಂತ ಅವ್ರಿಗಿಂತ ಮುಂಚೆ ಇವ್ರು ಮಾಡಬೇಕಾಗಿತ್ತು ಲೋಕಾಯುಕ್ತ ಪೊಲೀಸರು ಅವ್ರಿಗಿಂತ ಮುಂಚೆ ಮಾಡಬೇಕಾಗಿತ್ತು ಇದುವರೆಗೂ ಆ ಥರದ್ದು ಏನು ಮಾಡಿದೆ ಇವತ್ತು ನನಗೆ ಇರೋವಂಥ ಮಾಹಿತಿ ಪ್ರಕಾರ ಈ ಒಂದು ಲೋಕಾಯುಕ್ತ ಪೊಲೀಸರು ಇದನ್ನು ಮುಚ್ಚಾಕುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೇನೆ ಕಳೆದ ವಾರನೇ ನಾನು ಇದ್ರ ಬಗ್ಗೆ ನಾನು ಹೇಳಿಕೆಯನ್ನು ಕೊಟ್ಟಿದ್ದೆ ಮೊದಲಿಂದನೂ ಬಿ ಜೆ ಪಿ ಇದು ಮುಚ್ಚಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ನಾವು ಹೇಳಿದ್ದೇವೆ ನಾವು ಮತ್ತು ಜೆ ಡಿ ಎಸ್ ಅವರು ಇದು ಸಿ ಬಿ ಐ ತನಿಖೆಗೆ ಕೊಡಬೇಕು ಅಂತೇಳಿ ಕುಮಾರಸ್ವಾಮಿ ಅವರು ಈಗಾಗಲೇ ಆಗ್ರಹವನ್ನು ಮಾಡಿದ್ದಾರೆ ನಾವು ಮಾಡಿದ್ದೀವಿ ಈಗ ಸೋಮವಾರ ಏನೋ ಅದನ್ನು ಸಬ್ಮಿಟ್ ಮಾಡ್ತಾರೆ ಕೋರ್ಟ್ಗೆ ಅಂತ ಸುದ್ದಿ ಇದೆ ನನ್ನ ಸತ್ಯ ಕ್ಲೀನ್ ಚಿಟ್ಟು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಅಂದರೆ ಅಧಿಕಾರಿಗಳು ಹೆಂಗೆ ತಪ್ಪು ಮಾಡಿರ್ತಾರೆ ಏನೋ ಅವರ ಅವರ ಅಪ್ಪನ ಮನೆ ಆಸ್ತಿಗೋಸ್ಕರ ಮಾಡ್ತಾರೆ ಅಧಿಕಾರಿಗಳು ಓಕೆ ಅಧಿಕಾರಿಗಳು ತಪ್ಪು ಮಾಡ್ತಾರೆ ಅಂದರೆ ಏನೋ ಅವರ ಅವರ ಕುಟುಂಬಕ್ಕೋಸ್ಕರ ಏನಾರ ಮಾಡ್ಕೊಂಡಿದ್ದಾರೆ ಆ ತಪ್ಪು ಏನೂ ಇಲ್ಲ ಇಲ್ಲಿ ಆಗಿರೋ ಅಂಥದ್ದು ಕಾಂಗ್ರೆಸ್ ನಾಯಕರುಗಳ ಆಸ್ತಿ ಎಲ್ಲ ಕಾಂಗ್ರೆಸ್ ನಾಯಕರುಗಳ ಮನವೇ ಆಗಿದೆ ಸಾವಿರದ ಐನೂರು ರೂಪಾಯಿ ಸಹ ಅಧಿಕಾರಿಗಳು ಯಾಕೆ ತಪ್ಪು ಮಾಡ್ತಾರೆ ಸಾಧ್ಯವೇ ಇಲ್ಲ ಅಧಿಕಾರಿ ಅವನ ಹೆಂಡತಿ ಹೆಸರುಗೋ ಮಕ್ಕಳ ಹೆಸರಿಗೋ ಮಾಡಿದರೆ ತಪ್ಪು ಅದರಿಂದ ಇದು ಪೂರ್ತಿಯಾಗಿ ಮುಚ್ಚಾಕುವಂಥ ಒಂದು ಷಡ್ಯಂತ್ರವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿದೆ ನಾವು ಮೊದಲಿಂದನೂ ಸಿ ಬಿ ಐ ತನಿಖೆಗೆ ಆಗ್ರಹ ಮಾಡಿದ್ದೀರಿ ಮುಂದೆನೂ ಕೂಡ ಸಿ ಬಿ ಐ ತನಿಖೆ ಆಗ್ರಹವನ್ನೇ ಮಾಡ್ತೀರಿ ಇದನ್ನು ಹೋರಾಟವನ್ನು ನಾವು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಹೋರಾಟವನ್ನು ನಾವು ಮುಂದುವರಿಸ್ತೇವೆ